ಶ್ರೀಮತೇ ರಾಮಾನುಜಾಯ ನಮಃ. ನಮ್ಮ ಆತ್ಮೀಯರಾದಂತಹ ಶ್ರೀಮತಿ ರಕ್ಷಾ ಕೆಲವು ಸುಭಾಷಿತಗಳನ್ನು ಹೇಳಬೇಕು ಅಂತ ಕೇಳಿದ್ರು. ಹಾಗಾಗಿ ಕೆಲವು ಸುಭಾಷಿತಗಳನ್ನು ಎಲ್ಲರಿಗೂ ಸೇರಿದಂತೆ ಹೇಳಬೇಕು ಅನ್ನೋದು ಒಂದು ಆಸೆ ಆಯಿತು. ರಾಮಾಯಣದಲ್ಲಿ ಮಾರೀಚ ಒಂದು ಮಾತನ್ನು ಹೇಳ್ತಾನೆ ರಾವಣನಿಗೆ. ಆ ರಾವಣ ಬಂದು ಈ ಹೇಗಾದರೂ ಮಾಡಿ ರಾಮನ ಹೆಂಡತಿಯಾದ ಸೀತೆಯನ್ನು ಅಪಹರಿಸಿಬಿಡಬೇಕು, ಅದಕ್ಕೆ ನೀನು ಸಹಾಯ ಮಾಡಬೇಕಪ್ಪ ಅಂತ ಹೇಳಿ ಮಾರೀಚನನ್ನು ಕೇಳುವಾಗ ಮಾರೀಚ ಹೇಳ್ತಾನೆ, ಬೇಡ ರಾವಣ, ಬಹಳ ದುಃಖದಾಯಕವಾದದ್ದದು, ಇವತ್ತು ಮಾಡುವಾಗ ಸಂತೋಷ ಕೊಡುತ್ತೆ, ಆದರೆ ಇದು ನಮ್ಮ ರಾಕ್ಷಸ ವಂಶವನ್ನೇ ಅಳಿಸುವಂತಹ ಒಂದು ಕೆಲಸ ಇದು, ನಾವು ಯಾಕೆ ಈ ವಿಚಾರಕ್ಕೆ ಹೋಗಬೇಕು, ಅದಲ್ಲ ರಾಮನಿಂದ ನಮಗೇನು ತೊಂದರೆ ಆಗಿಲ್ವಲ್ಲ ಅಂತ ಹೇಳಿ ಮಾರೀಚ ಹೇಳ್ತಾನೆ. ಆಗ ಇದೇನಿದು, ನನಗೆ ನೀನು ಒಳ್ಳೆಯ ಮಾತನ್ನು ಹೇಳ್ದೇನೆ ನನಗೆ ವಿರೋಧವನ್ನು ಮಾಡ್ತೀಯಲ್ಲಪ್ಪ ಅಂತಂದಾಗ ಅವನೊಂದು ಮಾತನ್ನು ಹೇಳ್ತಾನೆ. ಏನು ಹೇಳ್ತಾನೆ ಅಂದರೆ, ಸುಲಭಾ ಪುರುಷಾಃ ರಾಜನ್ ಸತತಂ ಪ್ರಿಯವಾದಿನಃ ಅಪ್ರಿಯಸ್ಯ ಚ ಪಥ್ಯಸ್ಯ ವಕ್ತಾ ಶ್ರೋತಾ ಚ ದುರ್ಲಭಾಃ ಅಂತ ಹೇಳ್ತಾನೆ. ನೋಡು ರಾಜನ್, ರಾಜನಾದ ರಾವಣನೇ, ಈ ಪ್ರಪಂಚದಲ್ಲಿ ಸುಲಭಾಹ ಪುರುಷಾಹ, ಬಹಳ ಸುಲಭವಾಗಿ ಸಿಗ್ತಾರೆ ಜನ. ಎಂಥವರು? ಸತತಂ ಪ್ರಿಯವಾದಿನಃ, ಬಹಳ ಸುಲಭವಾಗಿ ನಿನಗೆ ಸಂತೋಷ ಆಗುವಾಗೆ ಹೇಳುವಂಥವ್ರು ಬೇಕಾದಷ್ಟು ಜನ ಸಿಗ್ತಾರೆ. ಅದು ಸರಿ ತಪ್ಪು ಏನಾದರೂ ಇರಲಿ, ಒಬ್ಬ ಅಧಿಕಾರಿ ಅಥವಾ ಒಬ್ಬ ರಾಜ ಅಥವಾ ಒಬ್ಬ ಧರ್ಮಾಧಿಕಾರಿ ಹತ್ರ ಹೋದರೆ ಜನ ಏನು ಮಾಡ್ತಾರೆ, ತಮಗೆ ಏನಾದರೂ ಸಿಗ್ಬೋದೇನೋ ಅಂತ ಅಂದ್ಕೊಂಡು ಅವರೇನು ಮಾಡ್ತಾರೆ, ಅವನಿಗೆ ಒಳ್ಳೆಯದು ಕೆಟ್ಟದಾಗಿದ್ದರೂ ನೀನು ಮಾಡ್ತಾ ಇರೋದೇ ಸರಿ ಅಂತ ಹೇಳ್ತಾ ಇರ್ತಾರೆ. ಯಾಕೆಂದರೆ ಅದು ಅವನಿಂದೇನೋ ಪ್ರಯೋಜನ ಬೇಕಲ್ಲ ನಮಗೆ, ಆದ್ದರಿಂದ ಅದನ್ನು ಮಾಡ್ತಾರೆ. ಸತತ ಏನು ಸತತಂ ಪ್ರಿಯವಾದಿನಃ, ಯಾವಾಗಲೂ ಒಳ್ಳೆಯದೇ ಹೇಳೋಕ್ಕೆ ಸಾಧ್ಯವಾ? ಮನುಷ್ಯ ಜೀವನದಲ್ಲಿ ಒಳ್ಳೆಯದು ಕೆಟ್ಟದ್ದು ಸುಖ ದುಃಖ ಎಲ್ಲ ಇರಬೇಕಲ್ಲ. ಆದರೆ ಇವರೇನು ಮಾಡ್ತಾರೆ, ಸದಾಕಾಲ ಒಳ್ಳೆಯದನ್ನೇ ಹೇಳ್ತಾರೆ, ನೀನು ಮಾಡಿದ್ದೆಲ್ಲ ಸರಿ, ನೀನು ಮಾಡಿದ್ದೆಲ್ಲ ಸರಿ. ನಾವು ಎಷ್ಟೋ ಸಲ ತಪ್ಪುಗಳನ್ನು ಮಾಡ್ತೀವಿ, ಅವಾಗ ಹೇಳಬೇಕು ತಪ್ಪು ಆಗ್ತಾ ಇದೆ ನೋಡಿ ಅಂತಂದರೆ ತಿದ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಅದು ಬಿಟ್ಟು ನೀವು ಮಾಡಿದ್ದೆಲ್ಲ ಸರಿ ಅಂತ ಅಂದ್ಕೊಳ್ಳುವಾಗ ಪ್ರಶ್ನಾತೀತವಾಗಿಬಿಡ್ತೀವಿ. ಭಗವಂತ ಒಬ್ಬನೇ ಪ್ರಶ್ನಾತೀತ. ಆವಾಗ ಅವನು ಹೇಳ್ತಾನೆ, ರಾಜನ್, ಈ ಲೋಕದಲ್ಲಿ ಸುಲಭಾಹ ಪುರುಷಾಹ, ಭಾಳ ಜನ ಸುಲಭವಾಗಿ ಸಿಗ್ತಾರೆ. ಎಂಥವರು? ಸತತಂ ಪ್ರಿಯವಾದಿನಃ, ಇಷ್ಟ ಬಂದಿದ್ದು ಹೇಳೋರು, ನೀನು ನಿಂದೇ ಸರಿ ಅನ್ನೋ. ಆದರೆ ಅಪ್ರಿಯಸ್ಯ ಚ ಪಥ್ಯಸ್ಯ, ಅಪ್ರಿಯವಾಗಿದ್ದರೂ ನಿನಗೆ ಒಳ್ಳೆಯದಾಗುವಂತಹ ವಿಚಾರ ಇದ್ದರೆ ಅದನ್ನು ವಕ್ತ ಹೇಳೋರು, ಶ್ರೋತ ಕೇಳಿಸ್ಕೊಳ್ಳೋರು ಇಬ್ಬರು ದುರ್ಲಭ ಅಂತಾನೆ. ಅಂದರೆ ನಾನು ಅಕಸ್ಮಾತ್ ನೀನು ಸರಿ ಇಲ್ಲ ನೀನು ಮಾಡ್ತಾ ಇರೋದು ಅಂತಂದ್ರೂ, ಅಥವಾ ನನಗೆ ಯಾರಾದರೂ ನೀನು ಮಾಡ್ತಾ ಇರೋದು ಸರಿಯಲ್ಲಪ್ಪ ಅಂದರೂ ಕೇಳಿಸ್ಕೊಳ್ಳೋಕೆ ನನಗೆ ಇಷ್ಟ ಆಗಲ್ಲ, ಅವ್ನು ಹೇಳೋನು ಇಷ್ಟ ಆಗಲ್ಲ. ಅಂದರೆ ಅವ್ನು ನೀನು ಯಾಕೆ ನನಗೆ ಹೇಳ್ತೀಯ ಅಂತ ಆಗುತ್ತೆ. ಹೀಗೆ ಲೋಕದಲ್ಲಿ ಒಳ್ಳೆಯದನ್ನು ಹೇಳೋರು ಭಾಳ ಕಡಿಮೆ. ನೀನು ಮಾಡ್ತಾ ಇರೋದೆಲ್ಲ ಕೆಟ್ಟದೇ ಆಗಿದ್ದರೂ ಸರಿ ಸರಿ ಅನ್ನೋರು ಜನ ಇದ್ದಾರೆ ಅಂತ ಹೇಳಿ ಈ ಸುಭಾಷಿತ. ಆದ್ದರಿಂದ ಇದರಿಂದ ಏನು ನಾವು ತಿಳ್ಕೋಬೇಕು ಅಂದರೆ, ನಾವು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಯಾರಾದರೂ ಹೇಳಿದಾಗ ನಾವು ಏನು ಸರಿ ಇಲ್ಲ ಅನ್ನೋದನ್ನು ಪರಾಮರ್ಶನೆ ಮಾಡ್ಕೋಬೇಕು. ಅದು ನಿಜವಾಗಿದ್ದರೆ ಅದನ್ನು ಫಾಲೋ ಮಾಡಬೇಕು ಅನ್ನೋದು ಈ ಒಂದು ಸುಭಾಷಿತದ ಮುಖ್ಯವಾದ ವಿಚಾರ. ಇನ್ನಷ್ಟು ಸುಭಾಷಿತಗಳನ್ನು ಮತ್ತೆ ಚರ್ಚೆ ಮಾಡೋಣ. ಶ್ರೀಮತಿ.